ಪವಿತ್ರ ಉಮ್ರಾ ನಿರ್ವಹಿಸಿ ನಾಡಿನ ಒಳಿತಿಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ ಪತ್ರಕರ್ತರು. ಚಿಂತಾಮಣಿ, ಇಡೀ ವಿಶ್ವದ ಅತ್ಯಂತ ಪ್ರಸಿದ್ಧ ಯಾತ್ರಾ ಸ್ಥಳ, ವಿಶ್ವದ ಮೊದಲ ಮಸೀದಿ, ದೇವರ ಮನೆಯಾಗಿರುವ ಅರಬ್ಬಿ ದೇಶದಲ್ಲಿರುವ ಮೆಕ್ಕಾ ನಗರಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಪತ್ರಕರ್ತರಾದ ಸೈಯದ್ ಅಸ್ಲಾಂ ಪಾಷಾ, IMRAN KHAN R K, Mansoor ಹಾಗೂ ಅವರ ತಂಡ ಭೇಟಿ ನೀಡಿ ದೇಶದ ಒಳಿತಿಗೆ ಹಾಗೂ ಕನ್ನಡಿಗರ ಪರವಾಗಿ ಪ್ರಾರ್ಥಿಸಿ ದೇಶ ಹಾಗೂ ರಾಜ್ಯದ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ, ದೇವರು ಎಲ್ಲರಿಗೂ ಉತ್ತಮ ಆರೋಗ್ಯ, ಆಯಸ್ಸು, ಐಶ್ವರ್ಯ ನೀಡಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಎಂದು ಪ್ರಾರ್ಥಿಸಿದರು.
ಎಲ್ಲರಿಗೂ ನಮಸ್ಕಾರ. ನಾನು IMRAN KHAN R K ಅಂತೇಳಿ. ನಾವೆಲ್ಲ ಮೂರು ಜನ ನಮ್ಮ ಫ್ಯಾಮ್ಲಿ ಸಮೇತ ಮಕ್ಕಾಗೆ ಬಂದಿದ್ದೀವಿ. ಸೌದಿ ಅರೇಬಿಯಾದಲ್ಲಿರ್ತಕ್ಕಂಥ ಮಕ್ಕ. ಮನ್ಸೂರು, ಅಸ್ಲಮು ಅವ್ರವ್ರ ಫ್ಯಾಮ್ಲಿ, ನಾವು ಫ್ಯಾಮ್ಲಿ ಮಕ್ಕಾಗೆ ಬಂದು ನಮ್ಮ ಕ್ಷೇತ್ರದ ಜನಕ್ಕೆ ಒಳ್ಳೆಯದಾಗಲಿ ಅಂಥೇಳಿ ನಾವು ಪ್ರಾರ್ಥನೆ ಮಾಡಿದ್ದೀವಿ. ಅದೇ ರೀತಿ ಮಕ್ಕದಲ್ಲಿ ಕೋಟ್ಯಾಂತರ ಜನಗಳು ಇಲ್ಲಿ ಬಂದು ಮಕ್ಕದಲ್ಲಿ ಉಮ್ರಾ ತವಾಫ್ ಮಾಡ್ತಾರೆ.
हेलो, अस्सलाम।
ಎಲ್ಲರೂ ಮೊದಲು ನೋಡಿದ ತಕ್ಷಣವೇ ದೇವರು ಒಳ್ಳೇದು ಮಾಡ್ತಾನೆ.
नाश्ता कर
ಮತ್ತು ಇದು ಕ್ಲಾಕ್ ಟವರ್ ಅಂತೇಳಿ ಟೈಮಿಂಗ್ ತೋರಿಸ್ತಕ್ಕಂಥದ್ದು.
No aunty.
ಇಡೀ ಅಲ್ಲಿ ಎಲ್ಲನ ಹೋಗಲಿ ಕ್ಲಾಕ್ ಟವರ್ ಕಾಣಿಸುತ್ತೆ.
Biryani
ಮತ್ತು ಮಕ್ಕದಲ್ಲಿ ವಿಶೇಷತೆ ಏನಂದರೆ, ಮಕ್ಕ ನೋಡ್ತಾ ಇದ್ದಂಗೆ ದೇವ್ರು ನಾವು ಏನು ಪ್ರಾರ್ಥನೆ ಮಾಡ್ತೀವಿ ಅದೆಲ್ಲ ನಮ್ಮ ಕಬೂಲ್ ಮಾಡ್ತಾನೆ. ಇದು ವಿಶೇಷತೆ. ಮತ್ತು ಇದು ಒಳಗ ಹೊರ್ಗಡೆ ಇರ್ತಕ್ಕಂಥ ದೃಶ್ಯಗಳು. ಈ ದೃಶ್ಯಾವಳಿ ಏನಂತೇಳಿದ್ರೆ, ಸೆವೆಂಟಿ ನೈನು ಡೋರ್ ನಂಬರ್ ಹತ್ರ ನಾವು ಅಲ್ಲಿ ನಿಂತಿದ್ವಿ, ಒಳಗಡೆ ಹೋಗಬೇಕು ಅಂಥೇಳಿ.
वही नहीं
ಆ ದೃಶ್ಯಗಳು ಇವು. ಸುಮಾರು ಕೋಟ್ಯಾಂತರ ಜನಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಇಪ್ಪತ್ನಾಲ್ಕು ಗಂಟೆ.
शादी
ಅದೇ ರೀತಿ ಇಲ್ಲಿದೆ. ಇದು ನಾವು ನೋಡೋದು ಅತಿ ಸುಂದರವಾಗಿ ಕಾಣಿಸುತ್ತೆ. ಯಾರೇ ಆಗಿರಲಿ ಒಂದು ಸತಿ ಬಂದು ಹೋದರೆ ದೇವರು ಒಳ್ಳೇದು ಮಾಡ್ತಾನೆ ಅಂತ ನಾನು ಅಂದ್ಕೊತೀನಿ. ಮತ್ತು ಇವರು ನಮ್ಮ ಸೈಯದ್ ಅಸ್ಲಂ ಪಾಷಾ ಅವರ ಮಗ ಅನಸ್ ಅಂತೇಳಿ. ನೋಡಿ, ಮಕ್ಕಳು ಎಷ್ಟು ಸುಂದರವಾಗಿ ಇಲ್ಲಿ ಕೂತ್ಕೊಂಡ್ರೆ ಕಾಣ್ತಾರೆ ಅಂತ ಒಂದು ದೃಶ್ಯಾವಳಿ ಇದು ನೋಡ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತೇಳಿ. ಚಿಕ್ಕ ಚಿಕ್ಕ ಮಕ್ಕಳು ಕಾಣ್ಬೋದು. ಮತ್ತು ಇದು ಆಬೆ ಜಮ್ಜಮ್. ಇದು ಆಬೆ ಜಮ್ಜಮ್ ವೆರಿ ಇಂಪಾರ್ಟೆಂಟ್. ನೀರು ಕುಡಿತಾನೆ ಇರಬೇಕು. ನೀರು ಎಷ್ಟು ಕುಡಿತೀವಿ ಅಷ್ಟು ಒಳ್ಳೆಯದು. ಇಲ್ಲಿ ಆಬೆ ಜಮ್ಜಮ್ ಎಲ್ಲ ಒಳ್ಳೆಯದಾಗುತ್ತೆ. ಮತ್ತು ಈ ಮಕ್ಕದಲ್ಲಿ ನಾವು ನೋಡ್ತಕ್ಕಂಥ ಜನಗಳು ನೋಡಿದ್ರೆ ಇಲ್ಲಿ ಯಾವುದೇ ಜಾತಿ ಭೇದ, ಹೆಣ್ಣು ಗಂಡು ಅನ್ನೋದೇನೂ ಇಲ್ಲ, ಎಲ್ಲ ಒಂದೇ. ದೇವರ ಹತ್ರ ನಾವು ಒಂದಂತೀವಲ್ಲ, ಅದೇ ರೀತಿಯಲ್ಲಿ ಎಲ್ಲ ಒಂದೇ ಇಲ್ಲಿ. ಈ ದೃಶ್ಯದಲ್ಲಿ ನೋಡಿದ್ರೆ ಎಲ್ಲರೂ ದೇವರ ಹತ್ರ ನಾವು ಸತ್ತಿದ್ರೆ ಯಾವ ರೀತಿ ಹೋಗ್ತೀವೋ ಅದೇ ರೀತಿಯಲ್ಲಿ ಎಡೆ ಹೆಣ್ಣು ಮತ್ತು ಗಂಡು ಎಡೆ ಜಾತಿ ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ತವಾಫು ಉಮ್ರಾ ನಡೀತಾನೆ ಇರುತ್ತೆ. ಮಕ್ಕಳು, ವಯಸ್ಸಾದವರು, ಹೆಚ್ಚಾಗಿ ವಯಸ್ಸಾದವರೇ ಬರ್ತಾರೆ ಇಲ್ಲಿ. ಯಾಕಂದರೆ ಬದುಕಿಂತ ಮತ್ತು ಈ ಸಾಯೋಕ್ಕಿಂತ ಮುಂಚೆನೇ ಒಂದು ಸತಿ ಇದು ನೋಡಿದ್ರೆ ದೇವರು ಒಳ್ಳೇದು ಮಾಡ್ತಾನೆ. ಮತ್ತು ಎಲ್ಲರಿಗೂ ಈ ಕೋಟ್ಯಾಂತರ, ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನಗಳು ಇಲ್ಲಿ ಬಂದು ದರ್ಶನ ಪಡೀತಾರೆ. ಆ ದರ್ಶನ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಏನು ಅಂದ್ಕೊಳ್ತೀವೋ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅದು ನಾವು ಕಂಡಿದ್ದೀವಿ. ಈಗ ಯಾಕಂತ ಹೇಳಿದ್ರೆ ನಮ್ಮ ಚಿಂತಾಮಣಿಯಲ್ಲಿ ರೈತರಿಗೆ ಒಳ್ಳೆ ಮಳೆ ಬೆಳೆ ಆಗಲಿ, ಮತ್ತು ಒಳ್ಳೆ ಮಳೆ ಆಗಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ.